ರಿಜಿಸ್ಟರ್ಡ್ ಬೆಂಗಳೂರು ಬಾರಿಸು ಕನ್ನಡ ಡಿಂಡಿಮವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯ ವತಿಯಿಂದ ಇವತ್ತು ಆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ರಂಜಿತ್ ಕುಮಾರ್ ಅವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ ಕಾರ್ಯಕ್ರಮ ಸಾಧಕರಿಗೆ ನಡೀಲಿಕ್ಕಿದೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಗೆ ಒಬ್ಬರೊಬ್ಬರನ್ನೇ ಕರಿ ಎಲ್ಲರೂ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಶ್ರೀ ಮೌನುರುದ್ದೀನ್ ಬುದಿನಾಳ್ ಅವರು, ಸಮಾಜ ಸೇವಕರು, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಕೂಡ ಸನ್ಮಾನಿತರು ಇವತ್ತಿನ ಕಾರ್ಯಕ್ರಮದ. ಹಾಗೆ ಶ್ರೀ ಲಕ್ಷ್ಮೀನಾರಾಯಣ ಸಮಾಜ ಸೇವಕರು, ಈ ಅಕಾಡೆಮಿಯ ಓನರ್ ಕೂಡ, ಅವರು ತುಂಬಾ ಕಲಾವಿದರಿಗೆ ಯಾರೇ ಇರಲಿ ಒಂದು ಸ್ಪಾನ್ಸರ್ ಅನ್ನ ಮಾಡುವಂತ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ
ಬೆಂಕಿ
ಇವತ್ತಿನ ಮುಖ್ಯ ಅತಿಥಿಗಳು. ಹಾಗೆ ಶ್ರೀ ಸೆಲ್ವಂ ಸಮಾಜ ಸೇವಕರು, ಇವರು K S R T C bus driver ಕೂಡ, ಅದರಲ್ಲಿ ಕೂಡ ಸೇವೆಯನ್ನ ಮಾಡ್ತಾ ಹಾಗೆ ತುಂಬಾ ಬಡ ಕಲಾವಿದರಿಗೆ, ಬಡ ಜನರಿಗೆ ಹೆಲ್ಪ್ ಅನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಇವತ್ತಿನ ಮುಖ್ಯ ಅತಿಥಿಗಳು ಆಗಿದ್ದಾರೆ. ಹಾಗೆ ಡಾಕ್ಟರ್ ದೊಡ್ಡಪ್ಪ ಪೂಜಾರಿ ಅವರು, ಯುವ ಕಾಂಗ್ರೆಸ್ ಮುಖಂಡರು, ಯಾದಗಿರಿ, ಇವರು ಬಹಳ ದೂರದಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಇನ್ನು ದೊಡ್ಡ ಕಲಾವಿದರು ಕೂಡ ಹೌದು ಇವರು. ತುಂಬಾ ಸಂಗೀತ ಕ್ಷೇತ್ರದಲ್ಲಿ ತುಂಬಾ ಒಂದು ಸಾಧನೆಯನ್ನ ಗೈದಂತಹ ಶಶಿಧರ್ ಕೋಟ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಲ್ಪ ಲೇಟ್ ಆಗಿ ತಡವಾಗಿ ಶೂಟಿಂಗ್ ಮುಗಿಸಿ ಬರ್ಲಿಕ್ಕಿದ್ದಾರೆ. ಇವರು ಕೂಡ ಅದ್ಭುತ ಕಲಾವಿದರು. ಹಾಗೆ ತುಂಬಾ
ಇನ್ನು ಆ ಕಡೆ ಇಡಿ, ಆ ಕಡೆ ಇಡಿ, ಬರೋಲ್ಲ, ಅಡ್ಡ ಆಗುತ್ತೆ.
ಸೀರಿಯಲ್ಗಳಲ್ಲಿ ತಮ್ಮ ಛಾಪನ್ನ ಮೂಡಿಸುವಂತಹ ಹೆಮ್ಮೆ ಕೂಡ ಇವರಿಗಿದೆ.
ಆ ಕಡೆ ಇಡಿ, ಕ್ಯಾಮ್ರಾಗೆ ಅಲ್ಲೇ ಇರಲಿ.
ಅಣ್ಣ ಇದೇನಿದೆ?
ಕ್ಯಾಮ್ರಾ ತೆಗೆದುಬಿಡಿ.
ಪ್ರಶಸ್ತಿ ಅನ್ನೋದು ನಮಗೆ ಒಂದು ಜವಾಬ್ದಾರಿ, ಹಾಗೆ ನಮ್ಮ ಒಂದು ಕಲೆಗೆ, ನಮ್ಮ ಒಂದು ಸಮಾಜ ಸೇವೆಗೆ ಬರುವಂತಹ ಒಂದು ಮಾಣಿಕ್ಯ ಅಂತ ಹೇಳ್ಬೋದು. ಆ ಮಾಣಿಕ್ಯ ಹಿಡ್ಕೊಂಡು ನಾವು ಏನ್ ಬೇಕಾದ್ರೂ ಜೀವನದಲ್ಲಿ ನಾವು ಆಟ ಆಡ್ಬೋದು. ಅದಕ್ಕೆ ನಾನೇ ಸಾಕ್ಷಿ. ನಮ್ಮ ರಂಜಿತ್ ಸರ್ ಅವರು ಹತ್ತು ವರ್ಷದ ಹಿಂದೆ ನಾವು ತುಂಬಾ ಕಾರ್ಯಕ್ರಮವನ್ನ ಮಾಡಿದೀವಿ. ಡೆಲ್ಲಿ, ಮಂತ್ರಾಲಯ, ಬಾಂಬೆ, ಆಂಧ್ರ ಎಲ್ಲ ಕಡೆನೂ, ಬೆಂಗಳೂರು ಎಲ್ಲ ಕಡೆ ಕೂಡ ನಾವು ಆ, ಈ ಒಂದು ಸ ಹೈದರಾಬಾದಲ್ಲೂ ಕೂಡ ನಾವು ಇದೇ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಾನು ಬಂದಿದ್ದೇನೆ ಪ್ರಶಸ್ತಿ ತಗೊಳ್ಳಿಕ್ಕೆ. ನನಗೆ ತುಂಬ ಅಪರ್ಚುನಿಟಿ ಕೂಡ ಬಂದಿತ್ತು. ಈ ಅಕಾಡೆಮಿ ಸಾಕ್ಷಿ ತುಂಬ ಎನ್ಕರೇಜ್, ಹಾಗೆ ತುಂಬ ಒಂದು ಜನಮನವನ್ನು ನಾವು ಸೆಳಿತೀವಿ ಈ ಒಂದು ಪ್ರಶಸ್ತಿಯಿಂದ. ಇದು ಜವಾಬ್ದಾರಿ ಕೂಡ ಹೌದು, ಹಾಗೆ ನಮ್ಮ ಸಾಧನೆಗೆ ನಮ್ಮ ಸೇವೆಗೆ ತಕ್ಕ ಪ್ರತಿಫಲ ಕೂಡ ಹೌದು. ಹಾಗೆ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಇವತ್ತಿನ ಶ್ರೀ ಮೌನ ಉದ್ದಿನ ಬುದಿನಾಡು ಸಮಾಜ ಸೇವಕರು, ಇವರು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರೋದಕ್ಕೆ thank you so much. ಹಾಗೆ ನೀವು ಕೂಡ ಬನ್ನಿ ಸರ್. ಹಾಗೆ ಇನ್ನೊಬ್ಬರು ನಮ್ಮ ಅಕಾಡೆಮಿಯ ಓನರ್ ಆಗಿರುವಂತಹ ಸಮಾಜ ಸೇವಕರು ಕೂಡ ಶ್ರೀ ಲಕ್ಷ್ಮೀನಾರಾಯಣ್ ಲಚ್ಚಿಯವರು ಕೂಡ, ಇವರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ಸೆಲ್ವಂ ಸರ್ ಡ್ಯೂಟಿಯಲ್ಲಿ ಇರೋದ್ರಿಂದ ಅವರು ಲೇಟಾಗಿ ಬರ್ತಾರೆ. ಹಾಗೆ ಡಾಕ್ಟರ್ ದೊಡ್ಡಪ್ಪ ಪೂಜಾರಿ ಯುವ ಕಾಂಗ್ರೆಸ್ ಮುಖಂಡರು ಅವರು ಕೂಡ ಬರ್ತಾ ಇದ್ದಾರೆ ಇನ್ನು ಕೆಲವೇ ಕ್ಷಣಗಳಲ್ಲಿ. ಹಾಗೆ ನಾನು ಡಾಕ್ಟರ್ ದೀಪಿಕಾ, ಇವತ್ತಿನ ಮುಖ್ಯ ಅತಿಥಿ ಕೂಡ. ನಾಡಗೀತೆ ಹಾಕಿ, ಸಾಂಗ್ ಸಾಂಗ್ ಹಾಕಿ.